ಇನ್ಕತಕ ಕೃಷಿ ಬಗ್ಗೆ ಹೇರ್ ಉಪನ್ಯಾಸ ನೀಡ್ರಿ. ನಮ್ಮಲ್ಲಿ ಕೃಷಿ ಎದಕ್ಕೆ ಹಿಂದೆ ಉಳ್ದೈತಿ? ಕೃಷಿ ಎದಕ್ಕೆ ಹಿಂದೆ ಉಳ್ದೈತಿ ಅಂದ್ರ ಒಂದು ಪುರಾಣ ಕತೆ ಬರ್ತೈತಿ. ಹೆಂಗಂದ್ರ ಪರಮೇಶ್ವರ ಪಾರ್ವತಿ ಕೈಲಾಸ ಒಳಗೆ ಕೂತಿರ್ತಾರಂತ. ಕೂತಂತ ಸಮಯದೊಳಗೆ ಪಾರ್ವತಿ ಕೇಳ್ತಾಳ, ನಮ್ದೊಂದು ಹುಲಿ ಐತಿ, ನಿಮ್ದೊಂದು ನಂದಿ ಐತಿ, ಆ ಯಮನ ಕಡೆ ಹಗ್ಗ ಇಸ್ಕೊಂಡ ನೇಗಿಲ ಮಾಡ್ಕೊಂಡ ಉಳು ನಡ್ರಿ ಅಂತಾರ. ಅಂತ ಸಮಯದೊಳಗ ಮನೆಯೊಳಗ ಗಣಪ ಇಲಿ, ಷಣ್ಮುಖನ ವಾಹನ ನವಿಲ, ಇಂಥ ಪರಿವಾರ ಇದ್ದಾಗ ಒಂದಕ್ಕೊಂದು ಕಚ್ಚಾಡ್ತಿರ್ತಾವ. ಹಂಗ ಪರಿವಾರದಿದ್ದ ಮುಂದ ಹೋಗಿ ಅವ್ರು ಉಳ್ಳಾಕ ಚಾಲೂ ಮಾಡ್ತಾರ. ಎಮ್ಮಂದ ಇಸ್ಕೊಂಡಿರ್ತಾರಲ್ಲ ಎಮ್ಮಿ, ಇವಂದು ನಂದಿ ಇರ್ತೈತಿ ಪರಮೇಶ್ವರಂದ. ಅಂತ ಸಮಯದಾಗ ಉಳ್ಳಾಕ ಹೋಗ್ತಾರ, ಎಮ್ಮಿ ನೀರಿಗೆ ಇಳಿತೈತಿ, ಎತ್ತ ಮ್ಯಾಲೆ ಹೋಗ್ತೈತಿ. ಅದಕ್ಕೆ ಕೃಷಿ ಆಗಂಗಿಲ್ಲ. ನಮ್ಮ ಭಾರತ ಹಿಂಗಾಗಿ ಹಿಂದುಳಿದೈತಿ. ನಾವು ಮನುಷ್ಯರು ಏನ್ ಮಾಡತ್ತೇವೆ ಅಂದ್ರ ಒಬ್ಬರು ನೋಡಿ ಒಬ್ಬರು ಮಾಡಾಕತ್ತೇವೆ. ನಾವು ನಮ್ಮ ಸ್ವಂತ ಎಂದೂ ಮಾಡಾಕತ್ತಿಲ್ಲ. ಅವನು ಹೆಚ್ಚಾಗೈತ ನಾವು ಅವನ್ಕಿ ಒಂದಿಟ್ಟು ಒಂದ್ ಪಟ್ಟು ಹೆಚ್ಚ ಮಾಡ್ಬೇಕಂತ ಹೊಂಟೇವು. ಅಂತಾದ ನಮ್ಮಲ್ಲಿ ಮೋಹ ಆಸೆ ಹುಟ್ಟೈತಿ. ನಾವು ನಮ್ಮಲ್ಲಿರೋದು ಜೀವಾತ್ಮ ಪರಮಾತ್ಮನಲ್ಲಿ ಸೇರ್ಬೇಕಂದ್ರ ಒಳಗಿರುವಂತ ಆಸೆ ಮತ್ತೆ ರೋಷವನ್ನ ಬಿಡಬೇಕು. ಅದಕ್ಕೆ ಅಲ್ಲಂ ಪ್ರಭುದೇವರು ಹೇಳ್ತಾರ, ಆಸೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿರ್ಪಳು ನೋಡ, ಇಂತಿ ಏಡಲ್ಲದ ಕೂಸನೆತ್ತ ಬಲ್ಲಡೆ ಆತನ ಲಿಂಗೈಕ್ಯ ಕಾನ ಗುಹೇಶ್ವರ ಅಂತ ಹೇಳ್ತಾರ. ಅಂದ್ರ ವಚನಗಾರರಲ್ಲಿ ಆಸೆ ಮತ್ತ ರೋಷವನ್ನು ಎಲ್ಲಿ ಹೋಲಿಸ್ಯಾರ್ರಿ? ತಾಯಿ ಮಗುವಿಗೆ ಹೋಲಿಸ್ಯಾರ. ಹೆಂಗ? ಆಸೆ ಮಾಡಿ ರಾವಣ ಸೀತೆನ ತಗೊಂಡ್ ಹೊಕ್ಕಾನ. ಆಸೆ ಅವ್ನ್ ಹುಡ್ತೈತಿ ಸೀತೆ ಬೇಕಂತ ಹೇಳಿ. ಸಿಗಲಾರ್ದಕ್ಕ ಅವ ರೋಷದಿಂದ ಹೋಗಿ ಆಕೆನ ಕಿಡ್ನಾಪ್ ಮಾಡ್ತಾನ. ಅಂದ್ರ ಎತ್ಕೊಂಡ್ ಹೋಗ್ತಾನ. ಎಲ್ಲಿ ಹೋಗಿ ಅಶೋಕ ವಾಟಿಕ ಒಳಗೆ ಇರ್ತಾನ. ಅದಕ್ಕೆ ರಾವಣ ಹೋಗಿ ಯುದ್ಧ ಮಾಡಿ ಕಡೆಗೆ ಒಂದ್ ದಿವಸ ರಾವಣ ಸಾಯ್ತಾನ, ಹುಟ್ಟಿ ಸಾಯ್ತಾರ. ಅದಕ್ಕೆ ಕಬೀರ್ ದಾಸ್ ಹೇಳ್ತಾರ, ಮರ್ ಮನ್ ಗಯೇ ಮಾಯಾ ಮರೆ, ಮರ್ ಮರ್ ಗಯೇ ಓ ಶರೀರ, ಆಶಾ ತೃಷಾ ನ ಮರೆ ಕಹ ಗಯೇ ದಾಸ ಕಬೀರ್. ಅಂದ್ರ ಈ ಮನುಷ್ಯನೊಳಗೆ ಎಂತಾದೈತಿ ಅಂದ್ರ ಆಸೆ, ಆಮಿಷ, ರೋಷ ಎಲ್ಲ ಐತಿ. ಅದಕ್ಕೆ ನಾವ್ ಏನ್ ಮಾಡಾಕತ್ತೇವ ಅಂದ್ರ ಈ ದೇಹ ಪರಮಾತ್ಮನಲ್ಲಿ ಸೇರಕ್ ಆಗತ್ತ ಇಲ್ಲ. ನಮ್ಮ ಆಸೆಗಳು ಹೆಚ್ಚಾಕತ್ತಾವ. ಸಣ್ಣಾಗಿದ್ದಾಗಿಂದನ ಆಸೆ ಹುಟ್ಟಿರ್ತಾವ ನಮಗ್, ಚಾಕ್ಲೇಟ್, ಕುರ್ಕುರೆ, ಅದನ್ನ ಆಟಿಂಗ್ ಸಾಮಾನ, ಇದನ್ನ ಆಟಿಂಗ್ ಸಾಮಾನ ಅಂತ ಹೇಳಿ ಹಿಂಗ ಆಸೆಯಿಂದ ನಾವು ಕೇಳಿ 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 ಕೊಟ್ಟು ಬೆಳೆಸ್ಕೋತ ಬಂದಿರ್ತಾರ. ಮುಂದೊಂದಿನ ಅದ ಆಸೆಯಿಂದ ಮದುವೆ ಆಕ್ಕೇವು, ಮಕ್ಳಾಕವು, ಮೊಮ್ಮಕ್ಕಳಾಕವು. ನಾವು ನಮ್ಗೆ ಹೆಂಗ್ ಬೇಕಾಗೈತಿ ಹಂಗ ಮಾಡತ್ತೇವು. ಇದು ಆಸೆ ಅನ್ನೋದು ಹೆಂಗಂದ್ರ ಒಂದ ಮೋಹ, ಆಸೆಯಿಂದ ಮೋಹ, ಮೋಹ ಆಸೆ ಎರಡು ಅರ್ಥ ಸಂಬಂಧ ಅವು. ಯಾಕಂದ್ರ ಆ ಒಂದ್ರ ಮೇಲೆ ಮೋಹ ಹುಟ್ಟಿತಂದ್ರ ಅದು ಬೇಕಂತ ಆಸೆ ಹುಟ್ಟತೈತಿ. ಆಸೆ ಹುಟ್ಟಿದಾಗ ಒಬ್ಬ ದೃಷ್ಟಾಂತ ಬರ್ತೈತಿ. ಏನಂದ್ರ ಒಬ್ಬ ಮುದುಕಿರ್ತಾನ ಮನ್ಯಾಗ, ಸಾಯೋ ಸ್ಟೇಟಿಗೆ ಬಂದಿರ್ತಾನ.
ಅವ ಮಾತಾಡಕ್ ಬರ್ತಿರಂಗಿಲ್ಲ, ಬರೇ ಹ್ಞೂ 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 ಅಂತಿರ್ತಾನೆ. ಒಂದ್ ಕಡೆ ಕೈ ಮಾಡಿ ಹ್ಞೂ ಹ್ಞೂ ಅನ್ನಕತ್ತಾನ. ಮಕ್ಕಳು ಹೇಳ್ತಾರೆ, ಹೆಂಗಾರ ಮಾಡಿ ಮಾತಾಡಿಸ್ಬೇಕು, ಇವೇನೋ ಮುಚ್ಚಿಟ್ಟಾನ ಕೊಡ್ತಾನ ಅಂತ ಹೇಳಿ. ಆ ಡಾಕ್ಟರ್ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ, ಹೆಂಗಾರ ಮಾತಾಡ್ಸ್ರಿ, ನಮ್ಮಪ್ಪ ಏನೋ ಇಟ್ಟಾನ ಕೊಡ್ತಾನ ಅಂತ ಹೇಳಿ. ಅದಕ್ಕೆ ಡಾಕ್ಟರ್ ಏನ್ ಹೇಳ್ತಾರೆ, ಇದ್ದಿದ್ ಚಾನ್ಸ್ ಅಂತ ಹೇಳಿ 50,000 ಖರ್ಚು ಆಕೈತಿ, ಒಂದು ಇಂಜೆಕ್ಷನ್ ಐತಿ ಅಂತ ಹೇಳ್ತಾರೆ. ಮಾಡಿಸ್ತಾರ. ಹ್ಞೂ ಹ್ಞೂ ಅನ್ನೋದು ಹೋಯ್ತ. ಏನಾಗೈತೆ ಅಂತ ಕೇಳೋಣ. ಅಲ್ಲೇ ನೋಡು, ಎಮ್ಮಿ ಕರ ಕಸಬರಿಗೆ ತಿನ್ನತೈತಿ, ಅದನ್ನ ಬಿಡಿಸತ್ ಹೇಳ್ತಾರ. ನೋಡ್ರಿ, ಸಾಯೋ ಟೈಮ್ನ್ಯಾಗ ಕಸಬರಿಗೆ ಮೇಲಿನ ಮೋಹ ಹೋಗ್ಲಿಲ್ಲ. ಹಂಗಂದ್ರ ನಮ್ಮ ಈ ದೇಹ ಭಗವಂತನಲ್ಲಿ ಹೆಂಗ ಸೇರಾಕಾಕೈತಿ? ಈಗ ಸೊಲ್ಲಾಪುರದಾಗ ಒಂದ್ ಬಾಳ ಹಿಂದ ಹೋಣೂರ್ ಅಂತ ಒಂದು ಊರು ಬರ್ತೈತಿ. ಅಂತ ಊರ್ನ್ಯಾಗ ಒಂದು ಬಡ ಕುಟುಂಬ. ಆ ಕುಟುಂಬದೊಳಗ ಗಂಡ, ಹೆಂಡತಿ, ಮಗು, ಒಂದು ಸಣ್ಣ ಮಗು ಇರ್ತೈತಿ. ಹುಟ್ಟು ಒಂದ್ ಈಗ ಒಂದ್ ವರ್ಷ ಆಗಿರ್ತೈತಿ. ಆ ಗಂಡ ಮಿಲ್ಲಿನ್ಯಾಗ ದಗದಕ್ಕೆ ಹೋಗಿರ್ತಾನೆ. ಹೋದಂತ ಸಮಯದಾಗ ತಿಂಗಳಿಗೆ 3,000 ಪಗಾರ ಇರ್ತೈತಿ. ಪಗಾರ ಕೊಡ್ತಾರ. ಬಂದ್ 3,000 ಕೊಯ್ಯ ಕೊಡೋಣ. ಆಕೆ ಅಲ್ಲೇ ಸೈಡ್ ಇಟ್ಟು ಹಂಗ ರೊಟ್ಟಿ ಬಿಡಾಕ ಚಾಲೂ ಮಾಡ್ತಾರ. ಆ ಕೂಸ ಆಟ ಆಡ್ಕೋತ ಆಟ ಆಡ್ಕೋತ 3,000 ತೆಗೆದು ಒಲೆ ಉಗಿದ್ ಬಿಡ್ತೈತಿ. ಒಂದ್ ತಿಂಗಳ ಪಗಾರ ಹೋತ. ಈಕಿಗೆ ಸಿಟ್ಟು ಬಂದು ಒಲ್ಯಾನ್ ಕಟ್ಟಿಗೆ ತಗೊಂಡ್ ಹುಡುಗನ್ ತಲೆ ಮೇಲೆ ಇಟ್ಟು ಬಿಡ್ತಾಳೆ. ಅದಲ್ಲೇ ಸಾಯ್ತೈತಿ. ಅದು ಸತ್ತಿದ್ದು ನೋಡಿ ಗಂಡ ಬಂದು ಬೈಯಾಕ ಚಾಲೂ ಮಾಡ್ತಾನೆ. ಇದ್ದಿದ್ದು ಒಂದು ಮಗುನ ರೊಕ್ಕದ ಸಂಬಂಧ ಕೊಂದಿಲ್ಲ ಅಂತ ಹೇಳೋಣ. ಆಕೆ ಅಲ್ಲೇ ಹಾಟಾಗಿ ಎಗಿ ಸಾಯ್ತಾಳ. ಇದ್ದಗ ಹೆಂಡತಿ ಹೋದ್ಲು, ಮಗು ಹೋದಿಲ್ಲ, ನಾರ ಎದ್ದು ಏನ್ ಮಾಡ್ಲತ್ತೆ ಅವ ಊರ್ಲ್ ಹಾಕೊಂಡ್ ಅವ್ ಸಾಯ್ತಾನ. ಅಂದ್ರೆ ನೋಡ್ರಿ, ಆಸೆ ಅನ್ನೋದು ನಮಗೆ ಏನೇನು ಮಾಡ್ಸಾಕತ್ತೈತಿ. ಅದಕ್ಕೆ ಅಲ್ಲಮ ಪ್ರಭುದೇವ್ರು ಹೇಳ್ತಾರ, ಆಸೆಗಾಗಿ ಸತ್ತವರು ಕೋಟಿ ಕೋಟಿ, ಆಮಿಷಕ್ಕಾಗಿ ಸತ್ತವರು ಕೋಟಿ ಕೋಟಿ, ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರು ಒಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಹೇಳ್ತಾರೆ. ಅಂದ್ರ ನಾವ್ ಏನ್ ಮಾಡಾಕತ್ತೇವ ಅಂದ್ರೆ ಹೆಣ್ಣಿಗೆ ಹೊಣ್ಣಿಗೆ ಮಣ್ಣಿನ ಮೇಲೆ ಆಸೆ ಪಡಾಕತ್ತೇವ್. ನನಗೆ ಅದು ಬೇಕು, ನಾ ಅದನ್ನ ತಗೋಬೇಕಂತ ಹೇಳಿ. ಈಗ ಅದನ್ನ ತಗೋಬೇಕಂತ ಸಿಗ್ಲಿಲ್ಲ, ನಾನು ರೋಷ ಹುಟ್ಟಿ ಸಿಟ್ಟು ಬಂದ್ ನಾವ್ ಏನಾರು ಮಾಡಿ ತಗೋತೇವಿಲ್ರಿ ಅದನ್ನ. ಹಂಗಾಗಿ ಇದಕ್ಕೆಲ್ಲ ನಾವು ಸಾಯಕತ್ತೇವು ನಿನಗಾಗಿ. ಅಂದ್ರೆ ನಿನ್ನ ನಾಮಸ್ಮರಣೆಗೆ ಯಾರು ಸಾಯಕತ್ತಿಲ್ಲ. ನಾವು ಎಲ್ಲ ಆಸೆ ಮಾಡಾಕತ್ತೇವು, ಅದು ಬೇಕು ಇದು ಬೇಕು ಅನ್ನಕತ್ತೇವು. ಆದ್ರ ನಿನ್ನನ್ನು ನಾವು ಯಾರು ನೆನೆಯಾಕತ್ತಿಲ್ಲ ಅಂತ ಅಲ್ಲಂ ಪ್ರಭುದೇವ್ರು ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೋ. ಹಿಂಗ ಭೂಮಿ ಮೇಲೆ ಕೆಲವೊಬ್ಬರು ಮಹಾತ್ಮರು ಹುಟ್ಟಿ ಬರ್ತಾರೆ. ಎಂಥವ್ರಂದ್ರ ಯಾವ ಹಣ್ಣಿನ ಮೇಲೆ ಆಸೆ ಪಡಂಗಿಲ್ಲ, ಹೆಣ್ಣಿನ ಮೇಲೆ ಆಸೆ ಪಡಂಗಿಲ್ಲ, ಕೇವಲ ಸಮಾಜ ಮೇಲೆ ಜೀವನ ಮಾಡ್ತಾರೆ. ಆಸೆ ಎಂದೂ ಪಡ್ಲಿಲ್ಲ. ಇಂಥ ಮಹಾತ್ಮ ಈಗ ಮೊನ್ನೆ 19ನೇ ಶತಮಾನೊಳಗಾಗಿ ಹೋಗ್ತಾರೆ. ಯಾರಂದ್ರ ಹಾನಗಲ್ಲ ಕುಮಾರ ಶಿವಯೋಗಿಗಳಾಗಿ ಹೋಗ್ತಾರ. ಅವ್ರು ಎಂಥ ಜೀವಿ, ಎಂಥ ಸಮಾಜ ಸೇವೆ. ಅವ್ರ ಮಾತೃದೇವೋಭವ ಅನ್ಲಿಲ್ಲ, ಪಿತೃದೇವೋಭವ ಅನ್ಲಿಲ್ಲ, ಆಚಾರ್ಯ ದೇವೋಭವ ಅನ್ಲಿಲ್ಲ ಎಂದು ಸಮಾಜ ದೇವೋಭವ, ಸಮಾಜವೇ ನನ್ನ ಉಸಿರು ಎಂದು ಬದುಕಿದಂತಹ ಪುಣ್ಯಾತ್ಮ ಹಾನಗಲ್ಲ ಕುಮಾರ ಶಿವಯೋಗಿಗಳು.
ಅವರ ತಮ್ಮ ಸಾಯು ಸ್ಟೇಜ್ನಾಗ ಇದ್ದಾಗೂ ಲಿಂಗೈಕ್ಯರಾಗುವಂತ ಹೊತ್ತಿನ್ಯಾಗ ಚಿತ್ರದುರ್ಗದ ಮುರುಘಾಶರಣರು ಬಂದಿರ್ತಾರ. ಆರೋಗ್ಯ ಹೆಂಗೈತೆ ಅಂತ ಹೇಳಿ ಕೇಳಿದಂತ ಸರ್ವದ ನನ್ನ ಆರೋಗ್ಯ ತಗೊಂಡು ಏನ್ ಮಾಡ್ತಾರೆ, ಸಮಾಜ ಹೆಂಗೈತೆ ಅಂತ ಕೇಳ್ತಾರ ನೋಡ್ರಿ. ಸಾಯುವಂತ ಲಿಂಗೈಕ್ಯರಾಗುವಂತ ಸಮಯದಾಗ ಸಕರ ಸಮಾಜಕ್ಕಾಗಿ ತಮ್ಮ ಉಸಿರನ್ನ ಮುಡುಪಾಗಿಡ್ತಾರ. ಅದಕ್ಕೆ ಹೇಳ್ತಾರೋ ಮಹಾತ್ಮರು ಹೆಂಗ ಭೂಮಿ ಬರ್ತಾರ, ಲೋಕದಂತೆ ಬಾರರು ಲೋಕದಂತೆ ಇಹರು ಲೋಕದಂತೆ ಹೋವರು ನೋಡ, ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು ಮುಕ್ತಿಯಂತೆ ಹೋವರು ನೋಡ. ಅವರು ಲಿಂಗದೇವ ನಿಮ್ಮ ಶರಣರು ಉಪಮಿತ ಬಾರದ ಉಪಮಾತೀತರು. ಮಹಾತ್ಮರಂದ್ರೆ ಹೆಂಗ ಅವ್ರ ಯಾತ್ರ ಮೇಲೂ ಆಸೆ ಪಡಂಗಿಲ್ಲ. ಹೆಂಗ ಬರ್ತಾರ ಅವ್ರು? ಎಲ್ಲಾರ ಜನರ ಗತಿ ಬರಲ್ಲ, ಎಲ್ಲರ ಗತಿ ಇರಲ್ಲ, ಎಲ್ಲರ ಗತಿ ಹೋಗಂಗಿಲ್ಲ. ಹೆಂಗ ಬರ್ತಾರ ಅಂದ್ರ ಪುಣ್ಯದಂತೆ ಬಪ್ಪರು ಅಂದ್ರ ಮಾಡಿದ ಪುಣ್ಯದ ಪ್ರಕಾರ ಭೂಮಿ ಮೇಲೆ ಪಾಪ ಆಸೆ ಹಸುವೆ ಹೆಚ್ಚಾದಾಗ ಭೂಮಿ ತಾಯಿ ಪರಮಾತ್ಮನ ಕೇಳ್ತಾನ, ಒಬ್ಬನ ಕುವರನ ಕಲಿಸ್ಪ, ಭೂಮಿ ಮೇಲೆ ಅತ್ಯಾಚಾರ ಹೆಚ್ಚಾಗಿದೆ. ಅಂತ ಸಮಯದ ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು ಅಂದ್ರ ಅವ್ರ ಒಳಗಿರುವಂತ ಜ್ಞಾನ ಶಕ್ತಿ ಎಲ್ಲದರ ಮೇಲೆ ಅವ್ರು ಬೆಳಿತಾರ. ಅಂದ್ರ ತಮ್ಮ ಉಪದೇಶವನ್ನು ಎಲ್ಲರಿಗೂ ನೀಡಿ ಎಲ್ಲರ ಆತ್ಮವನ್ನು ಪವಿತ್ರವಾಗಿ ಮಾಡ್ತಾರ. ಮಾಡಿ ಕೊನೆ ಹೋಗೋ ಟೈಮ್ನ್ಯಾಗ ಮುಕ್ತಿಯತ್ತೆ ಪೋವರು ನೋಡ ಅಂತ ಹೇಳ್ತಾರೆ. ಅಂದ್ರ ಇಷ್ಟೆಲ್ಲ ಸಮಾಜ ಸೇವೆ, ಇಷ್ಟೆಲ್ಲ ಪರೋಪಕಾರ ಮಾಡಿ ಕೊನೆಗೆ ಎಲ್ಲಿ ಹೊಕ್ಕಾರೋ ಮುಕ್ತಿ ಕಡೆ ಹೋಗ್ತಾರ. ಅಂಥವ್ರು ಹಾನಗಲ್ಲ ಕುಮಾರ ಶಿವಯೋಗಿಗಳು. ಎಂದೂ ಎದರ ಮೇಲೇನೂ ಆಸೆ ಪಡಲಿಲ್ಲ, ಇದು ಬೇಕು ಅದು ಬೇಕನ್ಲಿಲ್ಲ. ಸಣ್ಣ ವಯಸ್ಸಿನಲ್ಲಿ ಇದ್ದಾಗ ಕಂತಿ ಭಿಕ್ಷೆ ಹೋಗಿ ಬಿಡ್ತಾರ. ಕಂತಿ ಭಿಕ್ಷೆಯಿಂದ ಬಂದ ಮೇಲೆ ಮೂರು ರೊಟ್ಟಿ ಸಿಕ್ಕಿರ್ತಾವ. ಅವರು ಅವರ ಅವರ ಅವ್ರ ಅಣ್ಣರು ಮೂರು ಮಂದಿ ಇರ್ತಾರ, ಅಪ್ಪ ಲಿಂಗೈಕರಾಗಿರ್ತಾರ. ಅಂತ ಸಮಯದೊಳಗ ಭಿಕ್ಷೆ ಬೇಡಿ ಬಂದು ಕೂತು ಪ್ರಸಾದ ಮಾಡೋ ಟೈಮ್ನ್ಯಾಗ ಕೈಯಾಗ ರೊಟ್ಟಿ ಹಿಡ್ಕೊಂಡಿರ್ತಾರ. ಹೊರಗೆ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿಬಿಡ್ತಾರ. ಅವರು ಗೊತ್ತಾಕೈತಿ ನನ್ನ ಮಗ ಕೊಟ್ಟ ಕೊಡ್ತಾನ ಅಂತ ಹೇಳಿ. ಆದ್ರೂ ಅವ್ರು ಏನ್ ಹೇಳ್ತಾರ, ಕೊಡಬ್ಯಾಡ, ಒಂದು ದಿವ್ಸ ಪ್ರಸಾದ ಇರಂಗಿಲ್ಲ ನಿನಗೆ, ಉಪವಾಸ ಬೀಳತ್ತೆ ಅಂದ್ರು ನಾ ಕೊಟ್ಟ ತೀರ್ತನಂತ ಹೋಗಿ ಆ ಭಿಕ್ಷುಕಗ ಒಂದು ರೊಟ್ಟಿ ಚಪಾತಿ ಕೊಡ್ತಾರ, ರೊಟ್ಟಿ ಕೊಡ್ತಾರ. ಅಂದ್ರೆ ನೋಡಿ ಎಂತ ದಾನದ ಸ್ವಭಾವ. ಆ ರೊಟ್ಟಿ ಮೇಲೆ ಸಕರ ಆಸೆ ಇರಲಿಲ್ಲ, ಉಣ್ಣಬೇಕಂತ ಅನಿಸ್ಲಿಲ್ಲ. ಅಂತ ಪುಣ್ಯಾತ್ಮರು ಹಾನಗಲ್ಲ ಕುಮಾರ ಶಿವಯೋಗಿಗಳು. ಅವರ ಶಿಷ್ಯರಾಗಿರುವಂತ ಸದಾಶಿವರ ಮಹಾಸ್ವಾಮಿಗಳ ಕೈಯಾಗ ಕಲ್ತವ್ರು ನಮಗ ಸಿದ್ದರಾಮ ಶಿವಯೋಗಿಗಳು. ಅಂದ್ರೆ ನೋಡ್ರಿ ಅವರು ಎಷ್ಟು ಪವಿತ್ರವಾಗಿರ್ತಾರ, ಅವ್ರು ಎಷ್ಟು ಮಳೆ ನಡೆಸ್ತಿದ್ರಂದ್ರ ಹಾನಗಲ್ಲ ಕುಮಾರ ಶಿವಯೋಗಿಗಳು ಹಾನಗಲ್ಲ ಸದಾಶಿವ ಶಿವ ಮಹಾಸ್ವಾಮಿಗಳು ಅಷ್ಟೇ ಮಳೆ ನಡೆಸ್ತಿದ್ರು. ಎಂದ ಅವರ 55ನೇ ಚಿರಲಿಂಗಾಂಗ ಸಾಮರಸ್ಯ. ಅಂದ್ರ ಎಂದೂ ತನಗಾಗಿ ಬಡದಾಡ್ಲಿಲ್ಲ ಅವರು. ಸಮಾಜ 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 ಎಂದೇ ಹೇಳುತ್ತಾ ಸಮಾಜದಲ್ಲಿ ಲೀನರಾದರು. ಅದಕ್ಕೆ ನಾವೇನು ಮಾಡಬೇಕು? ಜೀವಾತ್ಮ ಪರಮಾತ್ಮಲ್ಲಿ ಸೇರ್ಬೇಕಂದ್ರ ಮನಸ್ಸಿನ್ಯಾಗ ದೇಹದೊಳಗಿರುವಂತ ದೇಹ ಸತ್ರ ಸಾಹೇಬ, ಬರೀ ದೇಹ ಸತ್ರ ಉಪಯೋಗ ಇಲ್ಲ.
ಒಳಗಿರುವಂತಹ ಆಸೆ ಎಂಬ ಆತ್ಮ ಸಾಯಬೇಕು. ಅದಕ್ಕೆ ಕಬೀರದಾಸ್ ಹೇಳ್ತಾರೆ, ಹೆಂಗ ಸಾಯ್ಬೇಕಂದ್ರ, ಮರ್ ಮರ್ ಗಯೋ ಯೇ ಕಹ ಸಬ್ ಕಹೆ, ಮರ್ನಾ ನಾ ಕೋಯಿ ಜಾನೆ, ಏಕ ದಿನ ಐಸಾ ಮರೋ ಫಿರ್ ಕಭಿ ಮರಣ ನಾ ಹೋ ಸಕೆ ಅಂತ ಹೇಳ್ತಾರೆ. ಅಂದ್ರ ಹೊಳ್ಳೆ ಮೊಳ್ಳೆ ಅಂದ್ರ ಭವದ ಪ್ರಪಂಚ ಈ ಹುಟ್ಟು ಸಾಯಬೇಕಂದ್ರೆ ಇನ್ನೊಮ್ಮೆ ಹುಟ್ಟಿ ಬರಬಾರ್ದು. ಹಿಂಗ್ ಹುಟ್ಟಿ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕ್ರಿ? ನಾವು ಆಸೆಯನ್ನ ತೊರಿಬೇಕು, ರೋಷವನ್ನ ಬಿಡಬೇಕು, ಪುಣ್ಯದ ಕೆಲಸವನ್ನ ಮಾಡಬೇಕು, ದಾನ ಧರ್ಮಗಳನ್ನ ಮಾಡಿ ಇಂಥ ಪಾವನ ಕ್ಷೇತ್ರದಲ್ಲಿ ಬಂದು ಆಶೀರ್ವಚನ ಪುರಾಣವನ್ನ ಕೇಳಬೇಕು. ಹಿಪ್ಪರಗಿ ಸದ್ಭಕ್ತರು ಎಷ್ಟು ಪುಣ್ಯವಂತರು ಅಂದ್ರ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಕೇಳ್ತಾರ. ಅಂತ ಪುಣ್ಯ ನಿಮ್ಮದು. ಅದಕ್ಕ ಎಲ್ಲರೂ ಏನ್ ಮಾಡ್ಬೇಕ್ರಿ? ಆಸೆಯನ್ನ ಬಿಡಬೇಕು, ರೋಷವನ್ನ ತೊರಿಬೇಕಂತ ಹೇಳಿ ನಾನೊಂದು ಎರಡು ಮಾತಿಗೆ ವಿರಾಮ ನೀಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.